ರಾವಣನಿಲ್ಲದ ಮಂಡೋದರಿಯ ಬದುಕು. ರಾಮ ರಾವಣರ ಯುದ್ಧದಲ್ಲಿ ರಾವಣ ಮಡಿಯುತ್ತಾನೆ. ರಾವಣನಿಲ್ಲದೆ ಮಂಡೋದರಿಯ ಬದುಕು ಏನಾಗುತ್ತದೆ? ಮಂಡೋದರಿ ಸುಂದರವಾದ ಹೆಣ್ಣು. ಪ್ರಾತಸ್ಮರಣೀಯರಾದ ಪಂಚಕನ್ಯೆಯರಲ್ಲಿ ಆಕೆಯೂ ಕೂಡ ಒಬ್ಬಳು. ಕೆಲವರ ಪ್ರಕಾರ ರಾವಣನ ಚಿತೆಯೊಂದಿಗೆ ಮಂಡೋದರಿಯು ಅಗ್ನಿಯನ್ನು ಪ್ರವೇಶಿಸುತ್ತಾಳೆ. ಮತ್ತೆ ಕೆಲವರ ಪ್ರಕಾರ ಮಂಡೋದರಿ ಲಂಕಾಧಿಪತಿ ವಿಭೀಷಣನನ್ನು ಮದುವೆಯಾಗುತ್ತಾಳೆ. ಹೌದು, ಚಿಂತನೆಗಳು ಬೇರೆಯಾದರೂ ಆಕೆಯದು ಮಹೋನ್ನತ ವ್ಯಕ್ತಿತ್ವ ಎಂಬುದರಲ್ಲಿ ಎರಡು ಮಾತಿಲ್ಲ. ನಮ್ಮ ಬದುಕಿನ ಪ್ರತಿಯೊಂದು ಘಟನಾವಳಿಗಳು ಎರಡು ಮಗ್ಗುಲಿಂದ ಕೂಡಿರುತ್ತದೆ. ಮೊದಲನೆಯದಲ್ಲಿ ಕಷ್ಟವಿದ್ದರೆ ಮತ್ತೊಂದರಲ್ಲಿ ಸಂತೋಷವಿರುತ್ತದೆ. ರಾವಣನ ಪತ್ನಿಯಾಗಿ ಮಂಡೋದರಿ ಸ್ವರ್ಣಲಂಕೆಯ ಮಹಾರಾಣಿಯಾಗಿದ್ದಳು. ಕಥೆಯೊಂದರ ಪ್ರಕಾರ ಮಧುರಾ ಎಂಬ ಅಪ್ಸರೆ ಪಾರ್ವತಿ ಇಲ್ಲದ ಸಮಯದಲ್ಲಿ ಕೈಲಾಸ ಪರ್ವತಕ್ಕೆ ಭೇಟಿ ಕೊಡುತ್ತಾಳೆ. ಶಿವನನ್ನೇ ನೋಡುತ್ತಾ ಕೂಡುತ್ತಾಳೆ. ಅದೇ ಸಮಯಕ್ಕೆ ಬಂದ ಪಾರ್ವತಿ ಈ ದೃಶ್ಯವನ್ನು ಕಂಡು ಕೋಪಗೊಂಡು ಮಧುರಾ ಎಂಬ ಅಪ್ಸರೆಯನ್ನು ಶಪಿಸುತ್ತಾಳೆ. ಪಾರ್ವತಿಯ ಶಾಪದ ಕಾರಣ ಮಧುರ ಕಪ್ಪೆಯಾಗಿ ಬದಲಾಗುತ್ತಾಳೆ. ಶಿವನ ಆಜ್ಞೆಯಂತೆ ಪಾರ್ವತಿ ಮಧುರಾಳ ಶಾಪದ ಅವಧಿಯನ್ನು ಹನ್ನೆರಡು ವರ್ಷಕ್ಕೆ ಸೀಮಿತಗೊಳಿಸುತ್ತಾಳೆ. ಹನ್ನೆರಡು ವರ್ಷಗಳ ಸುದೀರ್ಘ ತಪಸ್ಸಿನ ನಂತರ ನಿನ್ನ ಶಾಪ ವಿಮೋಚನೆಯಾಗುತ್ತದೆ ಎನ್ನುತ್ತಾಳೆ. ಆ ಶಾಪ ವಿಮೋಚನೆಯ ನಂತರ ಅಪ್ಸರೆ ಮಧುರಾಳೆ ಮಂಡೋದರಿಯಾಗಿ ಬದಲಾಗುತ್ತಾಳೆ. ಮಯಾಸುರ ಮತ್ತು ಹೇಮಾಳ ದತ್ತುಪುತ್ರಿಯಾಗುತ್ತಾಳೆ. ಒಮ್ಮೆ ರಾವಣಾಸುರ ಮಯಾಸುರನ ಅರಮನೆಗೆ ಬರುತ್ತಾನೆ. ಮಂಡೋದರಿಯನ್ನು ಕಂಡು ಆಕೆಯಲ್ಲಿ ಅನುರಕ್ತನಾಗಿ ಮದುವೆಯಾಗುತ್ತಾನೆ. ಮಂಡೋದರಿಗೆ ಮೂವರು ಮಕ್ಕಳಾಗುತ್ತಾರೆ. ಅವರೇ ಮೇಘನಾದ, ಅತಿಕಾಯ ಮತ್ತು ಅಕ್ಷಯಕುಮಾರ. ರಾವಣ ಸೀತೆಯನ್ನು ಅಪಹರಿಸಿ ಲಂಕೆಗೆ ಕರೆತಂದಾಗ ಮಂಡೋದರಿ ಬುದ್ಧಿ ಹೇಳುತ್ತಾಳೆ. ಪರಸ್ತ್ರೀ ವ್ಯಾಮೋಹ ಸಲ್ಲದು ಎಂದು ತಿಳಿ ಹೇಳುತ್ತಾಳೆ. ಆ ದುರುಳ ರಾವಣ ಮಂಡೋದರಿಯ ಮಾತನ್ನು ಕೇಳದೆ ತನ್ನ ಅಪಾಯವನ್ನು ತಾನೇ ತಂದುಕೊಳ್ಳುತ್ತಾನೆ. ಯುದ್ಧಾನಂತರ ಮಂಡೋದರಿ ರಣಭೂಮಿಗೆ ಭೇಟಿ ಕೊಡುತ್ತಾಳೆ. ಯುದ್ಧ ಭೂಮಿಯಲ್ಲಿ ಮೃತ ಗಂಡ ಮಕ್ಕಳ ಶವವನ್ನು ನೋಡಿ ಆಕ್ರಂದನಗೈಯುತ್ತಾಳೆ. ಆದರೆ ಆಕೆಗೆ ರಾಮ ಸಾಮಾನ್ಯ ಮನುಷ್ಯನಲ್ಲ, ಸಾಕ್ಷಾತ್ ಮಹಾವಿಷ್ಣುವಿನ ಅವತಾರ ಎಂಬುದು ತಿಳಿಯುತ್ತದೆ. ರಾವಣನ ಸಾವಿಗೆ ಏನು ಕಾರಣ? ಬಹಳಷ್ಟು ಮಂದಿ ವಿಭೀಷಣನ ಕಾರಣ ರಾವಣ ಮೃತಪಟ್ಟ ಎನ್ನುತ್ತಾರೆ. ಆದರೆ ರಾವಣನ ಸಾವಿಗೆ ನಿಜವಾಗಿ ಕಾರಣವೆಂದರೆ ಮಂಡೋದರಿ ಎಂದರೆ ನಿಮಗೆ ಆಶ್ಚರ್ಯವೆನಿಸಬಹುದು.
ರಾಮ ರಾವಣರ ಯುದ್ಧದಲ್ಲಿ ರಾವಣನ ವಕ್ಷಸ್ಥಳದಲ್ಲಿರುವ ಅಮೃತ ಕುಂಭದ ಸೂಚನೆ ಕೊಟ್ಟವನೇ ವಿಭೀಷಣ. ಆ ಕುಂಭವಿರುವ ತನಕ ರಾವಣನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಾಗಬಾರದು ಎಂಬ ವರವಿರುತ್ತದೆ. ರಾವಣನ ಮೇಲೆ ಅಮೋಘವಾದ ಅಸ್ತ್ರವನ್ನು ರಾಮ ಪ್ರಯೋಗಿಸುತ್ತಾನೆ. ಆಗ ವಿಭೀಷಣ ಬಂದು ಹೇಳುತ್ತಾನೆ, ಹೇ ರಾಮ, ನೀನು ಎಷ್ಟೇ ಶಕ್ತಿಯುತವಾದ ಅಸ್ತ್ರವನ್ನು ರಾವಣನ ಮೇಲೆ ಪ್ರಯೋಗಿಸಿದರೂ ಪ್ರಯೋಜನವಿಲ್ಲ. ಅವನನ್ನು ನಾಶ ಮಾಡಬಲ್ಲ ಅಸ್ತ್ರವು ಮಂಡೋದರಿಯ ಬಳಿ ಇದೆ ಎನ್ನುತ್ತಾನೆ. ಆಗ ರಾಮನ ಸೂಚನೆಯಂತೆ ಹನುಮಂತ ರಾವಣನ ಅರಮನೆಗೆ ತೆರಳುತ್ತಾನೆ. ರಾಮ ರಾವಣರ ಯುದ್ಧದ ನಡುವೆ ಬ್ರಾಹ್ಮಣನಂತೆ ವೇಷ ಧರಿಸುತ್ತಾನೆ. ರಹಸ್ಯವಾಗಿ ಮಂಡೋದರಿಯ ಅಂತಃಪುರವನ್ನು ಹನುಮಂತ ಪ್ರವೇಶಿಸುತ್ತಾನೆ. ಮಂಡೋದರಿಯನ್ನು ಕೆಣಕುತ್ತಾನೆ. ಆಕೆಯ ಬಳಿ ಇರುವ ಅಸ್ತ್ರವನ್ನು ತನ್ನ ವಶಪಡಿಸಿಕೊಳ್ಳುತ್ತಾನೆ. ಇನ್ನೇನು ಹನುಮ ಅಂತಃಪುರದಿಂದ ಹಾರಬೇಕು ಎನ್ನುವಷ್ಟರಲ್ಲಿ ಮಂಡೋದರಿಗೆ ವಿಷಯ ತಿಳಿಯುತ್ತದೆ. ಅಷ್ಟರಲ್ಲಿ ಆಗಲೇ ಹನುಮಂತ ರಣಭೂಮಿಯತ್ತ ತೆರಳುತ್ತಾನೆ. ಹನುಮಂತನಿತ್ತ ಅಸ್ತ್ರದ ಸಹಾಯದಿಂದ ರಾಮ ರಾವಣನನ್ನು ಸಂಹರಿಸುತ್ತಾನೆ. ತನ್ನ ಪತಿಯ ಮೃತದೇಹವನ್ನು ಕಂಡ ಮಂಡೋದರಿ ಕೋಪಾವೇಶದಿಂದ ರಾಮನನ್ನು ಕುರಿತು ಹೀಗೆ ಹೇಳುತ್ತಾಳೆ, ಯಾರು ನನ್ನಿಂದ ಉಪಾಯವಾಗಿ ಅಸ್ತ್ರವನ್ನು ಸಂಪಾದಿಸಿದರೋ ಅವರು ನಿನ್ನಿಂದ ದೂರವಾಗಲಿ. ನನ್ನ ಈ ದಿನದ ಪರಿಸ್ಥಿತಿಯಂತೆಯೇ ಹೇಗೆ ನಾನು ದುಃಖದ ಮಡುವಿನಲ್ಲಿದ್ದೇನೆಯೋ ಹಾಗೆಯೇ ನೀನೂ ಸಹ ದುಃಖದಲ್ಲಿ ಮುಳುಗುವಂತಾಗಲಿ. ಮಂಡೋದರಿಯ ಈ ಶಾಪದಿಂದ ಮುಂದೆ ರಾಮನಿಂದ ಆಂಜನೇಯ ಬೇರ್ಪಡುತ್ತಾನೆ. ಧನ್ಯವಾದಗಳು.